BJP ಯಲ್ಲಿ ಶುರುವಾಯ್ತಾ ಒಕ್ಕಲಿಗ ಒಕ್ಕಲಿಗ ಲೀಡರ್ಸ್ ಗುದ್ದಾಟ ಅನ್ನುವ ಪ್ರಶ್ನೆ ಶುರುವಾಗಿದೆ. ಯಾಕಂದ್ರೆ ಅಸ್ತಿತ್ವಕ್ಕಾಗಿ ಇಬ್ಬರು ನಾಯಕರಿಂದ ತೆರೆಮರೆಯ ಮಸಲತ್ತು ಆರಂಭವಾಗಿದೆಯಂತೆ. ಅದರಲ್ಲೂ ಕೂಡ ರಾಜಧಾನಿ ಬೆಂಗಳೂರು ಹಿಡಿತಕ್ಕಾಗಿ ಒಕ್ಕಲಿಗ ನಾಯಕರಿಂದ ಪ್ಲಾನಿಂಗ್ ಕೂಡ ನಡೀತಾ ಇದೆಯಂತೆ. ಇತ್ತೀಚೆಗಷ್ಟೇ ಬಿ ವೈ ವಿಜಯೇಂದ್ರ ರಾಜ್ಯದ BJP ಘಟಕದ ಅಧ್ಯಕ್ಷರಾದರು, ಆರ್ ಅಶೋಕ್ ಅವರು ವಿಪಕ್ಷ ನಾಯಕರಾದರು. ಒಂದು ಕಡೆ ಲೋಕಸಭಾ ಚುನಾವಣೆಗೆ ಸಿದ್ಧತೆಯನ್ನ ಆರಂಭಿಸಿರುವಂತದ್ದು ಈ ನಾಯಕರು, ಮತ್ತೊಂದು ಕಡೆ ಶಾಸಕರ ಅಸಮಾಧಾನ ಇರುವಂತದ್ದು. ಯತ್ನಾಳ್ ಅವರು ಬಹಿರಂಗವಾಗಿ ನಾಯಕರ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ, ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಪಕ್ಷದಲ್ಲಿರುವಂತಹ ಇಬ್ಬರು ಪ್ರಬಲ ಒಕ್ಕಲಿಗ ಸಮುದಾಯದ ನಾಯಕರು ತಮ್ಮ ಅಸ್ತಿತ್ವಕ್ಕಾಗಿ ರಹಸ್ಯ ಮೀಟಿಂಗ್ ಅನ್ನ ನಡೆಸಿದ್ರಂತೆ. ಅದರಲ್ಲೂ ಕೂಡ ರಾಜಧಾನಿಯನ್ನ ಹಿಡಿತಕ್ಕಾಗಿ, ರಾಜಧಾನಿಯನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಈ ನಾಯಕರು ಇಬ್ಬರು ಈಗ ಪ್ಲಾನಿಂಗ್ ಅನ್ನ ಹಾಕ್ತಾ ಇದ್ದಾರಂತೆ. ಹಾಗಾದ್ರೆ ಯಾರವರು, ಯಾವ ಕಾರಣಕ್ಕಾಗಿ ಈ ರೀತಿಯ ಪ್ಲಾನಿಂಗ್ ಅನ್ನ ನಡೆಸ್ತಾ ಇದ್ದಾರೆ? ಹಾಗಾದ್ರೆ ರಾಜ್ಯ BJP ಯಲ್ಲಿ ಏನ್ ನಡೀತಿದೆ, ಯಾಕಾಗಿ ಇಷ್ಟೊಂದು ಅಸಮಾಧಾನ, ಇಷ್ಟೆಲ್ಲ ಪ್ಲಾನ್ ರಣತಂತ್ರ ರಣತಂತ್ರವನ್ನ ಹೆಣಿಲಾಗ್ತಾ ಇದೆ? ಎಸ್ RajNews ನಲ್ಲಿ ಒಕ್ಕಲಿಗ ನಾಯಕರ politics ನ ಟ್ರಿಕ್ಸ್ ರಿವೀಲ್ ಮಾಡಲಾಗ್ತಾ ಇದೆ. ಸಿ ಟಿ ರವಿ ಮತ್ತು ಶೋಭಾ ಕರಂದ್ಲಾಜೆಗೆ ಬ್ರೇಕ್ ಹಾಕುವ ಪ್ಲಾನಿಂಗ್ ರಾಜ್ಯ BJP ಯಲ್ಲಿ ನಡೀತಾ ಇದೆ ಅಂತೆ. ಅವ್ರು ಯಾರು ಅಲ್ಲ, ಆರ್ ಅಶೋಕ್ ಹಾಗೆ ಡಾಕ್ಟರ್ ಅಶ್ವಥ್ ನಾರಾಯಣರಿಂದ ರಹಸ್ಯ ಮೀಟಿಂಗ್ ಆಗಿರುವಂತದ್ದು ಈ ವಿಚಾರವಾಗಿ. ಒಂದು ಕಡೆ ಸಿ ಟಿ ರವಿ ಅವರು ಹಾಗೆ ಶೋಭಾ ಕರಂದ್ಲಾಜೆ ಅವರ ವೇಗಕ್ಕೆ ಬ್ರೇಕ್ ಹಾಕಬೇಕು ಅಂತ ಆರ್ ಅಶೋಕ್ ಅವರು ಹಾಗೆ ಅಶ್ವಥ್ ನಾರಾಯಣ್ ಅವರು ರಹಸ್ಯವಾದ ಮೀಟಿಂಗ್ ಅನ್ನ ನಡೆಸಿದ್ದಾರಂತೆ. ಇದೇ ಕಾರಣಕ್ಕಾಗಿ ಮಾಜಿ ಸಿಎಂ ಆಗಿರುವಂತಹ ಸದಾನಂದ ಗೌಡರ ಅವರ ನಿವಾಸಕ್ಕೆ ಉಭಯ ನಾಯಕರು ಭೇಟಿಯನ್ನ ಮಾಡಿದ್ದಾರೆ, ಹಾಗೆ ಒಂದಿಷ್ಟು ಚರ್ಚೆಯನ್ನು ಕೂಡ ನಡೆಸಿದ್ದಾರಂತೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಆರ್ ಅಶೋಕ್ ಅವರು ವಿಪಕ್ಷ ನಾಯಕರು, ಅಶ್ವಥ್ ನಾರಾಯಣ್ ಅವರು ಮಾಜಿ ಸಚಿವರು, ಮಾಜಿ ಡಿ ಸಿ ಎಂ ಕೂಡ ಆಗಿದ್ರು. ಇವರು ಈಗ ಬೆಂಗಳೂರಿನಲ್ಲಿ ಅಸ್ತಿತ್ವಕ್ಕಾಗಿ, ಅದರಲ್ಲೂ ಕೂಡ ಸಿ ಟಿ ರವಿ ಹಾಗೆ ಶೋಭಾ ಕರಂದ್ಲಾಜೆ ಅವರ ವೇಗಕ್ಕೆ ಬ್ರೇಕ್ ಅನ್ನ ಹಾಕಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಹಾಕ್ತಾ ಇದ್ದಾರಂತೆ. ಈಗಾಗಲೇ ಕೇಂದ್ರದಲ್ಲಿ ಸಚಿವ ಸಚಿವರಾಗಿರುವಂತದ್ದು ಶೋಭಾ ಕರಂದ್ಲಾಜೆ ಅವರು, ಮತ್ತೊಂದು ಕಡೆ ಸಿ ಟಿ ರವಿ ಅವರು ಮೊನ್ನೆ ನಡೆದಂತಹ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತು ಸುಣ್ಣಾಗಿ ಸುಮ್ಮನಾಗಿದ್ದಾರೆ. ಆದ್ರೂ ಕೂಡ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ, ಚಿಕ್ಕಮಗಳೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ. ಇದರ ನಡುವೆ ಈ ನಾಯಕರ ವೇಗಕ್ಕೆ ಕಡಿವಾಣ ಹಾಕಬೇಕು. ಹಾಗಾದ್ರೆ ಯಾವ ಕಾರಣಕ್ಕೆ ಅಂದ್ರೆ ಈ ನಾಯಕರ ಹೆಸರು ಈಗ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಈ ನಾಯಕರ ದಿಢೀರ್ ಭೇಟಿ ಅಸಲಿಯತ್ತೇನು, ಯಾವ ಕಾರಣಕ್ಕಾಗಿ ಆರ್ ಅಶೋಕ್ ಅವರು, ಅಶ್ವಥ್ ನಾರಾಯಣ ಅವರು ಸದಾನಂದ ಗೌಡರ ಮನೆಗೆ ಹೋಗಿದ್ರು?
ಅನ್ನುವ ಪ್ರಶ್ನೆ ಬಂದ್ರೆ, ಅನ್ನುವ ಕುತೂಹಲಕ್ಕೆ ಉತ್ತರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರಂತೆ. ಅದರಲ್ಲೂ ಕೂಡ ಸದಾನಂದ ಗೌಡ್ರೆ ಅಭ್ಯರ್ಥಿ ಆಗ್ಬೇಕು ಈ ಕ್ಷೇತ್ರದಿಂದ ಅಂತ ಮತ್ತೆ ಒತ್ತಾಯವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಸದಾನಂದ ಗೌಡರು ಚುನಾವಣಾ ರಾಜಕಾರಣದಿಂದ ಹಿಂದೆ ಸರಿದಿದ್ದಾರೆ. ಆದ್ರೂ ಕೂಡ ಆರ್ ಅಶೋಕ್ ಅವರು ಹಾಗೆ ಅಶ್ವಥ್ ನಾರಾಯಣ್ ಅವರು ಸದಾನಂದ ಗೌಡರ ಮನೆಗೆ ಹೋಗಿ ನೀವೇ ಈ ಬಾರಿ ಅಭ್ಯರ್ಥಿ ಆಗ್ಬೇಕು ಅಂತ ಮನವಿಯನ್ನ ಮಾಡಿದ್ದಾರಂತೆ. ಕಾರಣ ಏನಂದ್ರೆ, ಈ ಕ್ಷೇತ್ರಕ್ಕೆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸಿ ಟಿ ರವಿ ಅಥವಾ ಶೋಭಾ ಕರಂದ್ಲಾಜೆ ಅವರು ಅಭ್ಯರ್ಥಿ ಆಗ್ತಾರೆ ಅನ್ನುವ ಪ್ರಚಾರ BJP ಯಲ್ಲಿ ಶುರುವಾಗಿರುವಂತದ್ದು. ಯಾಕಂದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿ ಟಿ ರವಿ ಅವರು ಸೋ ಸೋಲನ್ನ ಅನುಭವಿಸಿದ್ದಾರೆ. ಮತ್ತೊಂದು ಕಡೆ ಶೋಭಾ ಕರಂದ್ಲಾಜೆ ಅವರು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಬಿಟ್ಟು ಈಗ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವ ಸುದ್ದಿ ಇದೆ. ಈ ಸುದ್ದಿಯಿಂದಾಗಿ ಒಕ್ಕಲಿಗ ನಾಯಕರಲ್ಲಿ, ಬೆಂಗಳೂರಲ್ಲಿ ಇರುವಂತಹ ಒಕ್ಕಲಿಗ ನಾಯಕರಲ್ಲಿ ತಳಮಳ ಶುರುವಾಗಿದೆ. ಆದ್ರೂ ಕೂಡ ಒಂದ್ ವೇಳೆ ಏನಾದ್ರೂ ಸಿ ಟಿ ರವಿ ಅವರು ಹಾಗೆ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ರಾಜಕಾರಣಕ್ಕೆ, ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ಆರ್ ಅಶೋಕ್ ಹಾಗೆ ಅಶ್ವಥ್ ನಾರಾಯಣ್ ಅವರ ರಾಜಕೀಯ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುತ್ತೆ. ಈ ನಾಲ್ವರು ಕೂಡ ಒಂದೇ ಸಮುದಾಯಕ್ಕೆ ಸೇರಿದವರು, ಒಕ್ಕಲಿಗ ಸಮುದಾಯದ ನಾಯಕರು. ಒಕ್ಕಲಿಗ ಸಮುದಾಯದಲ್ಲಿ ಸಿ ಟಿ ರವಿ ಅವರಿಗೆ ತಮ್ಮದೇ ಆದ ಹೋಲ್ಡ್ ಇದೆ. ಹಾಗೆ ಶೋಭಾ ಕರಂದ್ಲಾಜೆ ಅವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಮತ್ತೊಂದು ಕಡೆ ಬೆಂಗಳೂರು ರಾಜಕಾರಣ ಅಂತ ಬಂದ್ರೆ ಇಲ್ಲಿ ಅಶ್ವಥ್ ನಾರಾಯಣ್ ಅವರ ಹೋಲ್ಡ್ ಈಗ ಜಾಸ್ತಿ ಆಗ್ತಾ ಇದೆ. ಜೊತೆ ಜೊತೆಗೆ ಆರ್ ಅಶೋಕ್ ಅವರ ಹೋಲ್ಡ್ ಕೂಡ ಇರುವಂತದ್ದು. ಈ ನಾಲ್ವರು ಒಕ್ಕಲಿಗ ಒಕ್ಕಲಿಗ ನಾಯಕರು ಈಗಾಗಲೇ ಬೆಂಗಳೂರಲ್ಲಿ ತಮ್ಮದೇ ಆದ ಹಿಡಿತವನ್ನ ಸಾಧಿಸಿದ್ದಾರೆ ಅಶೋಕ್ ಅವರು ಹಾಗೆ ಅಶ್ವಥ್ ನಾರಾಯಣ್ ಅವರು. ಇದರ ನಡುವೆ ಈಗೇನಾದ್ರೂ ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆಯಲ್ಲ, ಆಗ ಸಿ ಟಿ ರವಿ ಅವರು ಅಥವಾ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ನಿಂತ್ಕೊಂಡು ಗೆದ್ರೆ ಈ ನಾಯಕರ, ಅಂದ್ರೆ ಅಶೋಕ್ ಅವರ ಹಾಗೆ ಅಶ್ವಥ್ ನಾರಾಯಣ್ ಅವರ ರಾಜಕೀಯ ಭವಿಷ್ಯಕ್ಕೆ, ಅವರ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುತ್ತೆ. ಹೀಗಾಗಿ ಇವರು ಯಾವುದೇ ಕಾರಣಕ್ಕೂ ಬೆಂಗಳೂರು ರಾಜಕಾರಣಕ್ಕೆ ಬರಬಾರ್ದು. ಅವರು ಬರಬಾರ್ದು ಅಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಮತ್ತೆ ಸದಾನಂದ ಗೌಡ್ರೆ ಸ್ಪರ್ಧಿಸಬೇಕು, ಆಗ ತಮ್ಮ ಅಸ್ತಿತ್ವವನ್ನ ಉಳಿಸ್ಕೋಬಹುದು ಅನ್ನುವ ಪ್ಲಾನ್ಗಾಗಿ ಸದಾನಂದ ಗೌಡ್ರ ಮನೆಗೆ ಹೋಗಿ ಮನವೊಲಿಸಿದ್ದಾರಂತೆ. ಶೋಭಾ ಕರಂದ್ಲಾಜೆ ಅವರು ಯಾವುದೇ ಕಾರಣಕ್ಕೂ ಬೆಂಗಳೂರು ರಾಜಕಾರಣಕ್ಕೆ ಬರಬಾರ್ದು, ಜೊತೆಗೆ ಸಿ ಟಿ ರವಿ ಅವರು ಕೂಡ ಬೆಂಗಳೂರು ರಾಜಕಾರಣಕ್ಕೆ ಬರಬಾರ್ದು ಅಂತ ಹೇಳಿ ಈಗ BJP ಯ ಪ್ರಬಲ ನಾಯಕರು, ಅದರಲ್ಲೂ ಕೂಡ ವಿಪಕ್ಷ ನಾಯಕರು ಆರ್ ಅಶೋಕ್ ಅವರು ಹಾಗೆ ಅಶ್ವಥ್ ನಾರಾಯಣ್ ಅವರು ಈಗ ರಣತಂತ್ರವನ್ನ ಹೆಣಿತಿದ್ದಾರೆ, ರಹಸ್ಯ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಮತ್ತೊಂದು ವಿಚಾರ ಏನಂದ್ರೆ, ಸಿ ಟಿ ರವಿ ಅವರು ರಾಜ್ಯ BJP ಯಲ್ಲಿ, ಅದರಲ್ಲೂ ಕೂಡ ರಾಜ್ಯ BJP ಘಟಕದಲ್ಲಿ ಅಂತ ತೆಗೆದುಕೊಂಡ್ರೆ ಈ ಬಾರಿ ಸೋಲನ್ನ ಅನುಭವಿಸಿರ್ಬೋದು. ಆದ್ರೆ ಅವರಿಗೆ ತಮ್ಮದೇ ಆದಂತ ವರ್ಚಸ್ಸಿದೆ. ಅದರಲ್ಲೂ ಕೂಡ ಪಕ್ಷ ಸಂಘಟನೆ ಇರ್ಬೋದು, ಅವರು ಸಂಘ ಪರಿವಾರದಿಂದ ಬಂದವರಾಗಿದ್ದಾರೆ. ಹೀಗಾಗಿ ಅವ್ರಿಗೇನಾದ್ರೂ ಟಿಕೆಟ್ ಕೊಟ್ರೆ ಅವ್ರ ವರ್ಷ ವರ್ಚಸ್ಸು ಹೆಚ್ಚಾಗುತ್ತೆ. ಜೊತೆ ಜೊತೆಗೆ ಅವರು ಈ ಬಾರಿ ಲೋಕಸಭಾ ಚುನಾವಣೆಗೂ ಮೊದಲು, ಅಸೆಂಬ್ಲಿ ಚುನಾವಣೆಗೂ ಮೊದಲು ಸಿ ಟಿ ರವಿ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬನೆ ಮಾಡಲಾಗ್ತಾ ಇತ್ತು ಎಲ್ಲೋ ಒಂದ್ ಕಡೆ. ಒಂದು ವೇಳೆ ಏನಾದರೂ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬಂದಿದ್ರೆ ಸಿ ಟಿ ರವಿ ಅವರು ಕೂಡ ಮುಖ್ಯಮಂತ್ರಿ ಸ್ಥಾನವನ್ನ ಕ್ಲೈಮ್ ಮಾಡುವ ಸಾಧ್ಯತೆ ಇತ್ತು. ಆದ್ರೆ ಅವರು ಅಸೆಂಬ್ಲಿ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ದಾರೆ. ಈಗ ಅವರಿಗೆ ರಾಜಕೀಯ ಭವಿಷ್ಯವನ್ನ ರೂಪಿಸಬೇಕು. ಚಿಕ್ಕಮಗಳೂರಿನಿಂದ ಸೋಲನ್ನ ಅನುಭವಿಸಿರುವಂತಹ ಸಿ ಟಿ ರವಿ ಅವರು BJP ಗೆ ದೊಡ್ಡ ಅಸೆಟ್ ಆಗ್ತಾರೆ. ಮುಂದಿನ ರಾಜಕಾರಣವನ್ನ ತೆಗೆದುಕೊಂಡ್ರೆ, BJP ಯ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡ್ರೆ BJP ಗೆ ದೊಡ್ಡ ಅಸೆಟ್ ಸಿ ಟಿ ರವಿ ಅವರು. ಇಷ್ಟಾದ್ರೂ ಕೂಡ ಅವರಿಗೆ ರಾಜಕೀಯ ಭವಿಷ್ಯ ಎಲ್ಲಿ ಈಗ ಅಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರೆ ಅವರು ಈಸಿಯಾಗಿ ಗೆಲುವನ್ನ ಸಾಧಿಸಬಹುದು. ಆದ್ರೆ ಬೆಂಗಳೂರು ಲೋಕಸಭಾ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಅವರು ಬರಬಾರ್ದು ಅಂತ ಆರ್ ಅಶೋಕ್ ಅವರು ಕೂಡ ಪ್ಲಾನ್ ಅನ್ನ ಹಾಕೊಂಡಿದ್ದಾರಂತೆ.